ಆ, ಆ, ಹೋರಾಟಗಾರರ ಸಮಾಜದಲ್ಲಿ ಆ, ಕೆಲವೊಂದು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದು ಸರಿ. ಕೆಲವೊಂದು ವಿಷಯಗಳು ಆ, ಒಳಗಿಂದ ಏನು ನಡೆದಿದೆ ಅಂತೇಳಿ ಜನರಿಗೆ ಗೊತ್ತಾಗೋದಿಲ್ಲ. ಆದರೆ ನನಗೆ ಹನ್ನೊಂದು ವರ್ಷದ ಹಿಂದೆ ಆ್ಯಕ್ಸಿಡೆಂಟ್ನಲ್ಲಿ ಆರೋಗ್ಯ ಸಮಸ್ಯೆ ಆಗಿರ್ತದೆ. ಇದರ ಬಗ್ಗೆ ನಾನು ಜಾಸ್ತಿ ಅದ್ರ ಬಗ್ಗೆ ಏನು ಅಂತ ಹೇಳಲಿಕ್ಕೆ ನನ್ನ ದಾಖಲೆಗಳು ತಿಳಿಸ್ತವೆ. ನಾನು ಬಾಯಿ ಹೇಳೋದಕ್ಕಿಂತ ಅದನ್ನು ನೋಡಿದರೆ ಮಾತ್ರ ಉತ್ತಮ. ಹಾಗೆ ಈ ಆ್ಯಕ್ಸಿಡೆಂಟಲ್ಲಿ ಇನ್ಶೂರೆನ್ಸ್ ಲೈಸೆನ್ಸ್ ಎದುರುಗಡೆ ವ್ಯಕ್ತಿಯಿಂದ ಇಲ್ಲದೇ ಇರುವುದರಿಂದ ಏಳು ವರ್ಷ ಕೋರ್ಟ್ನಲ್ಲಿ ತನಿಖೆ ಮಾಡಿ ಆದೇಶ ಆಗಿತ್ತು. ಟೋಟಲ್ ಇಪ್ಪತ್ತೈದು ಲಕ್ಷ ಹಣ ಆರ್ ಸಿ ಓನರ್ ಮತ್ತು ಗಾಡಿ ಡ್ರೈವರ್ ಕೊಡಬೇಕಂತೇಳಿ ಆದೇಶ ಆಗಿ ಒಂದು ವರ್ಷದ ನಂತರ ಎಕ್ಸಿಕ್ಯೂಷನ್ ಕೇಸ್ನಲ್ಲಿ ಅವರಿಬ್ಬರಿಗೂ ಅರೆಸ್ಟ್ ಆರ್ಡರ್ ಆಗಿತ್ತು. ಎರಡೂ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಇದು ಪದೇ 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 ಕೋರ್ಟ್ ಅಮೀನರಿಗೂ ಸಿಗದೇ ಇರುವುದರಿಂದ ಪೊಲೀಸರಿಗೂ ಕೂಡ ಕೊಟ್ಟರು. ಪೊಲೀಸರಾದ ಮೇಲೆ ಮೊನ್ನೆ ಕೂಡ ಮಾನ್ಯ ನ್ಯಾಯಾಧೀಶರು ಕೂಡ ನೋಡಿಯಪ್ಪ ನೀವು ಕೂಡ ಹೋಗಬೇಕು ಈ ಕೇಸಲ್ಲಿ, ಆ ವ್ಯಕ್ತಿಯನ್ನು ಹಿಡಿಯೋದಕ್ಕೆ ನೀವು ಕೂಡ ಪ್ರಯತ್ನ ಮಾಡಬೇಕಂತೇಳಿ ಹೇಳಿದ್ದಾರೆ. ಹಾಗೆ ಅವನ ಮನೆಗೆ ನಾವು ಪೊಲೀಸರು, ನಾವು ಅಮೀನರೆಲ್ಲ ಪದೇ ಪದೇ ಹೋಗಿದ್ದೆವು, ಸಿಗ್ತಾ ಇಲ್ಲ. ಸಿಗದೇ ಇರುವ ಕಾರಣದಿಂದ ಪೊಲೀಸರಿಗೂ ಸಾಕಾಗಿದೆ. ಅವರು ಮೊಬೈಲ್ ಲೊಕೇಶನ್ ಆಧಾರಿತ ಮೇಲೆ ಉಪ್ಪೂರು ಕಡೆ ಹೋಗಿದ್ದಾರೆ ಬೆಳಗಿನ ಸಮಯ. ಅಲ್ಲಿ ಪೊಲೀಸರು ಯಾವುದೇ ಅಥವಾ ನಾನು ಕೂಡ ಯಾವುದೇ ದುರುದ್ದೇಶವಾಗಿ ಹೊರಟಿಲ್ಲ, ಯಾವುದೇ ರೀತಿಯ ಅನ್ಯಾಯ ಮಾಡಿಲ್ಲ, ಯಾವುದೇ ರೀತಿ ಸಮಸ್ಯೆ ಮಾಡಿಲ್ಲ. ನಮಗೆ ಆದ ಅನ್ಯಾಯಕ್ಕೆ ಅವರನ್ನು ನ್ಯಾಯಾಲಯಕ್ಕೆ ಹಿಡಿದು ಕೊಡುವ ಉದ್ದೇಶದಿಂದ ಹೊರಟಿದ್ದೇವೆ ಅಷ್ಟೇ ಬಿಟ್ಟರೆ ಬೇರೆ ಯಾವುದೇ ದುರುದ್ದೇಶ ಇಲ್ಲ. ನಾನು ಹನ್ನೊಂದು ವರ್ಷ ಆಯ್ತು ಇದಕ್ಕೆ ಹೋರಾಟ ಮಾಡಿ ಮಾಡಿ ನನಗೆ ಜೀವನದಲ್ಲಿ ಸಾಕಾಗಿದೆ. ನನಗೂ ಹೆಂಡತಿ ಮಕ್ಕಳು ನನ್ನ ಒಟ್ಟಿಗೆ ಇದ್ದು ಅವರು ನರಕ ಅನುಭವಿಸಿದ್ದಾರೆ ನನ್ನೊಟ್ಟಿಗೆ. ಯಾಕಂತ ಹೇಳಿದರೆ ಹನ್ನೊಂದು ವರ್ಷದಿಂದ ಸಾಧಾರಣ ಹದಿನೆಂಟು ಬಾರಿ ನಾನು ಈ ನನ್ನ ಆರೋಗ್ಯದ ವಿಷಯದಲ್ಲಿ ಇದೇ ಆ್ಯಕ್ಸಿಡೆಂಟ್ ಕೇಸಲ್ಲಿ ದಾಖಲಾಗಿದ್ದೇನೆ. ಈಗ ಕೂಡ ನನಗೆ ಎಮ್ ಆರ್ I ಮಾಡಿದರೂ ತಲೆಯದ್ದು ಏನಾಗಿದೆ ಅನ್ನೋದು ಬರ್ತದೆ, ಹಾಗೆ ಬೆನ್ನಿನ ಭಾಗ ಏನಾಗಿದೆ ಅನ್ನೋದು ಈಗ ಕೂಡ ಎಮ್ ಆರ್ I ಮಾಡಿದರೆ ಡಾಕ್ಟ್ರು ರಿಪೋರ್ಟ್ ಕೊಡ್ತಾರೆ ಏನಾಗಿದೆ ಅಂತೇಳಿ. ಆವಾಗ ಮಾಡಿದ್ದಲ್ಲ ಅದು, ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಅದು ಡಾಕ್ಟ್ರು ಹೇಳುವಂಥದ್ದು, ನಾನು ಹೇಳ್ತಾ ಹೋದರೆ ಅದು ಆಗೋಗೋ ಪಂಚಾಯತಿ ಅಲ್ಲ. ಆದ್ದರಿಂದ ಈ ಪ್ರಕರಣದಲ್ಲಿ ನನ್ನ ಎದುರುದಾರರು ಏನು ಆರೋಪ ಮಾಡ್ತಾ ಇದ್ದಾರೆ ಅವ್ರಿಗೂ ನ್ಯಾಯ ಕೊಡಿಸಿ, ಹಾಗೆ ನನಗೂ ಕೂಡ ಏನು ಅನ್ಯಾಯ ಆಗಿದೆ ನನಗೂ ಕೂಡ ನ್ಯಾಯ ಕೊಡಿಸಿ ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.